ನಮ್ಮ ಜೀವನ, ನಮ್ಮ ಬದುಕು ಬಂಗಾರವಾಗುವುದರಲ್ಲಿ ಅನುಮಾನವೇ ಇಲ್ಲ. ನಮಗೆ ಎಂದೂ ಕೂಡ ಸೋಲಾಗುವುದಿಲ್ಲ, ಹತಾಶೆ ಮನೋಭಾವ ಇರುವುದಿಲ್ಲ. ಪೃಥ್ವಿಯಿಂದ ಕಲಿಯುವಂಥದ್ದು ನಾವು ತಾಳ್ಮೆ ಎನ್ನುವಂತಹ, ದುಃಖ ಆದಾಗ ಆಯಿತು ನನ್ನ ಜೀವನವೇ ಮುಗಿತು ಅನ್ನುವಂಥ ಸ್ಥಿತಿಗೆ ನಾವು ತಲುಪ್ತೀವಿ. ಗಾಳಿ ಕೂಡ ಎಲ್ಲವನ್ನು ಸ್ವೀಕಾರ ಮಾಡುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಒಂದು ಹಿತವಾದ ನುಡಿಗಳು ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಅತಿ ಮುಖ್ಯವಾಗಿ ಇರುವಂಥ ಈ ಹಿತನುಡಿಗಳನ್ನು ನಾವು ಪಾಲನೆ ಮಾಡುವುದರಿಂದ ನಮ್ಮ ಜೀವನ, ನಮ್ಮ ಬದುಕು ಬಂಗಾರವಾಗುವುದರಲ್ಲಿ ಅನುಮಾನವೇ ಇಲ್ಲ. ಯಾವುದು ಅಂತ ನೋಡುವುದಾದರೆ, ನಮ್ಮ ಪಂಚಭೂತಗಳು. ಪಂಚಭೂತಗಳಿಂದ ಎಷ್ಟೋ ರೀತಿಯಾದ ವಿಷಯಗಳನ್ನು ನಾವು ಕಲಿಯುವಂಥದ್ದು ಇದೆ. ಆ ವಿಷಯಗಳನ್ನು ನೋಡ್ತಾ ಬಂದಷ್ಟು ನಾವು ಪ್ರಕೃತಿಗೆ ಹತ್ರ ಹಾಕ್ತೀವಿ. ಪ್ರಕೃತಿ ಎನ್ನುವಂಥದ್ದು ಇದು ದೇಹ. ಹೊರಭಾಗದಲ್ಲಿ ಯಾವ ರೀತಿ ಪ್ರಕೃತಿ ಇದೆ, ಅದೇ ರೀತಿಯಲ್ಲಿ ನಮ್ಮ ದೇಹ ಎನ್ನುವಂಥದ್ದು ಒಂದು ಪ್ರಕೃತಿ ಸ್ವರೂಪ. ಆ ಪ್ರಕೃತಿ ನಾವು ಪ್ರಕೃತಿ ಎಂದಾಕ್ಷಣ ಹೊರಭಾಗದಲ್ಲಿ ತೋರಿಸುವಂಥದ್ದು. ನಮ್ಮ ದೇಹವನ್ನು ನಾವು ಎಂದೂ ಪ್ರಕೃತಿ ಅಂತ ತಿಳಿದಿಲ್ಲ. ಕೆಲವೊಬ್ಬರು ತಿಳಿದಿರಬಹುದು, ಆದರೆ ತಿಳಿದಿರುವಂಥವರು ಕೆಲವೇ ಕೆಲವು ಜನಗಳು ಮಾತ್ರ. ಅದು ಏನೇ ಇರಲಿ, ಈ ಪಂಚಭೂತಗಳಿಂದ ಆ ರೀತಿ ನೀತಿಗಳನ್ನು ಕಲಿತಾಗ ನಮಗೆ ಎಂದೂ ಕೂಡ ಸೋಲಾಗುವುದಿಲ್ಲ, ಗೆದ್ದಾಗ ಕೂಡ ಬೀಗುವುದಿಲ್ಲ, ಹತಾಶೆ ಮನೋಭಾವ ಇರುವುದಿಲ್ಲ, ಸೋಮಾರಿತನ ದೂರ ಆಗುತ್ತೆ. ಕೆಲಸದಲ್ಲಿ ಇನ್ನಷ್ಟು ಉತ್ತೇಜನಪೂರ್ವಕವಾಗಿ ಮಾಡುವುದಕ್ಕೆ ನಮಗೆ ಇನ್ನಷ್ಟು ಶಕ್ತಿ ನಮ್ಮ ದೇಹದಲ್ಲಿ ಸಂಚಾರ ಆಗುತ್ತೆ, ಮನಸ್ಸು ಶಾಂತ ಆಗುತ್ತೆ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಓಕೆ, ನನ್ನ ಹೆಸರು ಅನಿತಾ ಅಂತ. ನಾನಿವತ್ತು ಮುದ್ರಾ ಯೋಗ ಕ್ಲಾಸಿಗೆ ಬಂದಿದ್ದೇನೆ. ಇದು ಬಂದು ಹಂಸ ಮುದ್ರಾ ಹಂಸ ಯೋಗ ಕ್ಲಾಸ್ ಅಂತ. ಇದು ಬಗ್ಲುಗುಂಟೆಲಿದೆ. ತುಂಬ ಎಫೆಕ್ಟಿವ್ ಇದೆ. ಮುದ್ರೆಗಳು ಮಾಡಬೇಕು. ಅಟ್ಲೀಸ್ಟ್ ನಾವೇನು ಮಾಡೋಕ್ಕಾಗಲಿಲ್ಲ ಅಂದರೆ, ಯೋಗ ಏನು ಮಾಡೋಕೆ ಅಟ್ಲೀಸ್ಟ್ ಮುದ್ರೆಗಳಾದರೂ ಟೈಮ್ ಇದ್ದಾಗ ಮುದ್ರೆಗಳು ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾರಿಗೆ ಟೈಮ್ ಸಾಕಾಗಲ್ಲ ಅಂತಾರೆ, ಮನೇಲೇ ಕುತ್ಕೊಂಡು ಅಟ್ಲೀಸ್ಟ್ ನಿಂತ್ಕೊಂಡು ಏನಾದರೂ ಒಂದು ಮುದ್ರೆಗಳು ಮಾಡ್ತಾಯಿದ್ರೆ ಅವ್ರಿಗೆ ಹೆಲ್ತಿಗೆ ಚೆನ್ನಾಗಿರುತ್ತೆ. ಆದಷ್ಟು ಎಲ್ಲರೂ ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಬಂದು ಇಲ್ಲಿ every month last Saturday classes ಇರುತ್ತೆ, ತ್ರೀ ಅವರ್ಸ್ ಇರುತ್ತೆ. ಎಲ್ಲ ಬಂದು ಅಟೆಂಡ್ ಮಾಡಿ. ನಿಮ್ಗೆ ಏನೇನು ಡೌಟ್ಸ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಹೇಳ್ಕೊಳ್ಳಿ, ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ಅದ್ರ ಪ್ರಕಾರ ಮುದ್ರೆಗಳು ಹೇಳ್ಕೊಡ್ತಾರೆ, ಅದರಿಂದ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈಗ ಒಂದೊಂದಾಗಿ ನಾವು ತಿಳಿಯೋಣ. ಪಂಚಭೂತಗಳಲ್ಲಿ ಮೊದಲನೆಯದು ಪೃಥ್ವಿ. ಪೃಥ್ವಿ ಹೇಗೆ ಸಹಜವಾಗಿ ತಾಳ್ಮೆಯಿಂದ ಇರುತ್ತೆ. ಪೃಥ್ವಿ ತಾಳ್ಮೆಯ ಸಂದೇಶ ರವಾನೆ ಮಾಡುತ್ತೆ. ಅದಕ್ಕೆ ತಾಳಿದವನು ಬಾಳಿಯಾನು.
ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ ಎನ್ನುವಂತಹ ದಾಸನುಡಿ. ಪೃಥ್ವಿಯಷ್ಟು ನಾವು ತಾಳ್ಮೆ ಇರಬೇಕು. ಪೃಥ್ವಿಯನ್ನು ಅನೇಕ ರೀತಿಯಲ್ಲಿ ಎಷ್ಟು ಯಾವುದೇ ಬಿಲ್ಡಿಂಗ್ ಕಟ್ಟಿದರೂ ಕೂಡ ನನಗೆ ಬಿಲ್ಡಿಂಗ್ ಕಟ್ಟಿದ್ದಾರೆ ಅನ್ನುವುದಿಲ್ಲ. ಎಷ್ಟೇ ಹಗದರೂ ಕೂಡ, ಮ ಎಷ್ಟೇ ರೀತಿಯಾದ ಮೈನಿಂಗ್ ಮಾಡಿದರೂ ಕೂಡ ಏನೂ ಆಗುವುದಿಲ್ಲ. ಒಂದು ವೇಳೆ ಭೂಮಿ ತಾಳ್ಮೆ ಕಳ್ಕೊಂಡ್ರೆ ನಾವು ಯಾರೂ ಕೂಡ ಇರುವುದಿಲ್ಲ. ಎಷ್ಟೋ ರೀತಿಯಾದ ನೀವು ಘಟನೆಗಳನ್ನು ನೀವು ನೋಡಿರ್ತೀರಿ, ಎಷ್ಟೋ ರೀತಿಯಾದ ಸ್ಲೈಡಿಂಗ್ಗಳು ಆಗಿರುತ್ತೆ, ತನ್ನಷ್ಟಕ್ಕೆ ತಾನೇ ಆಗಿರುವುದಿಲ್ಲ. ನಾವು ನಮ್ಮನ್ನು ಯಾವುದೋ ರೀತಿಯಾದ ವಿಜ್ಞಾನದ ರೂಪದಲ್ಲಿ ಅಂಧಕಾರದ ರೀತಿಯಲ್ಲಿ ಏನಾದರೂ ಮಾಡಬೇಕಂತ ಹೋದಾಗ ಅಲ್ಲಿ ಈ ರೀತಿಯಾದ ಸ್ಲೈಡಿಂಗ್ಗಳು ಆಗುವಂಥದ್ದು. ರೀಸೆಂಟಾಗಿ ನೀವು ನೋಡಿರ್ಬೋದು, ಪೃಥ್ವಿ ತಾಳ್ಮೆ ಕಳ್ಕೊಂಡ್ರೆ ಏನೆಲ್ಲ ಆಗುತ್ತೆ ಅಂತೇಳಿ. ಕೇರಳದಲ್ಲಿರುವಂಥ ವಯನಾಡಲ್ಲಿ ನೋಡಿರ್ಬೋದು, ಎಷ್ಟೋ ಕುಟುಂಬಗಳು, ಎಷ್ಟೋ ಜನಗಳು ಅನಾಥರಾಗಿರುವಂಥದ್ದು, ಎಷ್ಟೋ ಕುಟುಂಬಗಳು ಕೊಚ್ಚಿ ಹೋಗಿರುವಂಥದ್ದು. ಪೃಥ್ವಿ ಎನ್ನುವಂಥದ್ದು ಒಮ್ಮೆ ತಾಳ್ಮೆ ಕಳ್ಕೊಂಡ್ರೆ ಆ ರೀತಿ ಆಗುತ್ತೆ. ಅದಕ್ಕೆ ನಾವು ಎಂದೂ ಕೂಡ ನಮ್ಮ ಜೀವನದಲ್ಲಿ ತಾಳ್ಮೆ ಕಳ್ಕೋಬಾರ್ದು. ಕೆಲಸದಲ್ಲಿ ಆಗಿರಬಹುದು, ಕುಟುಂಬ ಕಲಹದಲ್ಲಾಗಿರ್ಬೋದು, ಸ್ನೇಹಿತರಲ್ಲಿ, ಬಂಧು ಬಾಂಧವರಲ್ಲಿ, ಎಲ್ಲರಲ್ಲಿ ಕೂಡ ತಾಳ್ಮೆಯಿಂದ ಇರಬೇಕು. ಈ ಪೃಥ್ವಿಯಿಂದ ನಾವು ಕಲಿಯುವಂಥದ್ದು. ಅದೇ ರೀತಿಯಾಗಿ ಬೆಂಕಿ ಬೆಂಕಿ ಏನು ಮಾಡುತ್ತೆ ಅಂತಂದರೆ, ಯಾವುದೇ ವಿಷಯ ಹಾಕಿದರೂ ಕೂಡ, ಯಾವುದೇ ವಸ್ತುವನ್ನು ಯಾವುದೇ ವಸ್ತುವನ್ನು ಹಾಕಿದರೂ ಕೂಡ ಅದು ಸುಡುವಂಥ ಸಾಮರ್ಥ್ಯ ಅದರದ್ದು. ಚಿನ್ನ ಹಾಕಿ ಸುಡುತ್ತೆ, ಡಾಲರ್ ಹಾಕಿ ಸುಡುತ್ತೆ, ನೋಟಿನ ಕಂತಿ ಹಾಕಿ ಸುಡುತ್ತೆ, ಏನೇ ಹಾಕಿ ಎಲ್ಲವನ್ನು ಸುಟ್ಟಾಕುವಂಥದ್ದು. ಕೆಟ್ಟದ್ದಾಕಿ ಸುಡುತ್ತೆ, ಒಳ್ಳೆಯದಾಕಿ ಸುಡುತ್ತೆ. ಅದಕ್ಕೆ ಭೇದ ಭಾವ ಇಲ್ಲ. ಅದಕ್ಕೆ ನಾವು ಒಳ್ಳೆಯದು ಆದಾಗ ಅತಿಯಾಗಿ ಖುಷಿ ಪಡುವಂಥದ್ದು, ದುಃಖ ಆದಾಗ ಆಯಿತು ನನ್ನ ಜೀವನವೇ ಮುಗೀತು ಅನ್ನುವಂಥ ಸ್ಥಿತಿಗೆ ನಾವು ತಲುಪ್ತೀವಿ. ಬೆಂಕಿಯ ರೀತಿ ಇರಬೇಕು. ಒಳ್ಳೆಯದು ಬಂದಾಗ ಸುಟ್ಟು ಬಿಸಾಕಬೇಕು, ಕೆಟ್ಟದ್ದು ಬಂದಾಗ ಸುಟ್ಟು ಬಿಸಾಕಬೇಕು. ನಾವು ಯಾವಾಗಲೂ ಕೂಡ ಬೆಂಕಿಯ ರೀತಿ ಇರಬೇಕು, ನಮ್ಮ ಮನಸ್ಸು, ನಮ್ಮ ದೇಹ ಕೂಡ. ಕೆಲವೊಬ್ಬರಿಗೆ ಇಷ್ಟೇ ತಿಂದರೆ ಕೂಡ ಪಚನ ಆಗುವುದಿಲ್ಲ, ಯಾಕಂದರೆ ದೇಹದಲ್ಲಿ ಅಗ್ನಿತತ್ವ ಕಮ್ಮಿ ಇರುತ್ತೆ. ಅದೇ ರೀತಿ ಏನೇ ಹಾಕಿ ಅದು ಸುಡುವಂಥ ಸಾಮರ್ಥ್ಯ ನಮ್ಮ ಮನಸ್ಸು ಮತ್ತು ನಮ್ಮ ದೇಹಕ್ಕೆ ಇರಬೇಕು. ಬೆಂಕಿಯ ರೀತಿ ನಾವು ಇರಬೇಕು. ಆ ಬೆಂಕಿಯಿಂದ ನೋಡಿ ಕಲಿಯುವಂಥದ್ದು ಇದನ್ನು. ಹಾಗೆ ನೀರು, ನೀರು ಎಷ್ಟು ರಭಸವಾಗಿರುತ್ತೆ, ಹೌದಲ್ವೇ? ಅದೇ ರೀತಿ ಅದು ಹೊಂದಾಣಿಕೆ ಮನೋಭಾವ ಸೂಚನೆ ಮಾಡುವಂಥದ್ದು ನೀರು. ನೀರು ಯಾವ ಗ್ಲಾಸಿಗೆ ಹಾಕಿದರೂ ಕೂಡ ಹೊಂದ್ಕೊಳ್ಳುತ್ತೆ, ಮಣ್ಣಲ್ಲಿ ಹಾಕಿದರೂ ಕೂಡ ಹೊಂದ್ಕೊಳ್ಳುತ್ತೆ, ಈ ಮ್ಯಾಟಲ್ಲಿ ಹಾಕಿದರೂ ಕೂಡ ಹೊಂದ್ಕೊಳ್ಳುತ್ತೆ, ಈ ಬಟ್ಟೆಯಲ್ಲಿ ಹಾಕಿದರೂ ಕೂಡ ಹೊಂದ್ಕೊಳ್ಳುತ್ತೆ, ಟೈಲ್ಸಲ್ಲಿ ಹಾಕಿ ಹೊಂದ್ಕೊಳ್ಳುತ್ತೆ, ಎಲ್ಲಿ ಹಾಕಿದರೂ ಕೂಡ ಹೊಂದ್ಕೊಳ್ಳುತ್ತೆ. ನನಗೆ ನೀರು ಗ್ಲಾಸ್ ಆದರೆ ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಎಂದೂ ಹೇಳಿಲ್ಲ ನೀರು ಕೂಡ. ನಾವು ಹಾಗಲ್ಲ. ನಾನು ಅದು ತಿಂದರೆ ಆಗೋದಿಲ್ಲ, ಅವನು ಕಂಡ್ರೆ ಆಗೋದಿಲ್ಲ, ಇದು ಮಾಡಿದರೆ ಆಗೋದಿಲ್ಲ, ಹೀಗೆ ಹೀಗೆ ಒಂದೊಂದು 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 ನಾವು ಅದು ಮಾಡು, ಇದು ಮಾಡು, ಅದು ಮಾ ಇದು ಇದು ಅದು ಇದು ಅಂತ ಯಾವುದು ಕೂಡ ಆಗದೇ ಇರೋ ರೀತಿ ನಾವು ಆ ಕೆಲಸ ಮಾಡಿದ್ರೆ ಆಗೋದಿಲ್ಲ. ಇನ್ನು ಅನೇಕ ರೀತಿ ನಾವು ಹೊಂದಾಣಿಕೆ ಮಾಡಿಕೊಳ್ಳುವಂಥ ಸಾಮರ್ಥ್ಯ ನಮ್ಮಲ್ಲಿ ಬೆಳೆದಿಲ್ಲ, ನಮಗೂ ಹೇಳಿಲ್ಲ ಯಾರೂ ಕೂಡ. ನಾವು ನೀರನ್ನು ನೋಡಿ ಹೊಂದಾಣಿಕೆಯ ಮನೋಭಾವವನ್ನು ನಾವು ಕಲಿಯೋಣ. ಹಾಗೆ ಗಾಳಿ, ಗಾಳಿ ಕೂಡ ಎಲ್ಲವನ್ನು ಸ್ವೀಕಾರ ಮಾಡುತ್ತೆ, ಆದರೆ ಎಂದೂ ಕೂಡ ಯಾವುದನ್ನು ಕೂಡ ಅಂಟಿಸ್ಕೊಳ್ಳೋದಿಲ್ಲ. ಹೇಗೆ ಅಂತಂದರೆ, ಒಂದು ಗಾಳಿ ಬರ್ತಾ ಇರುತ್ತೆ, ಅಲ್ಲಿ ಒಂದು ಫ್ಲವರ್ ಮಾರ್ಕೆಟ್ ಇರುತ್ತೆ. ಆ ಫ್ಲವರ್ ಮಾರ್ಕೆಟಲ್ಲಿ ಹೂವಿನ ಸುವಾಸನೆ ಬಿಟ್ಟು ಬೇರೆ ಏನು ಬರೋದಿಲ್ಲ. ಅದನ್ನು ಹೂವಿನ ಸುವಾಸನೆ ತಗೊಳ್ಳುತ್ತೆ, ಎಲ್ಲರಿಗೂ ಕೂಡ ಅನಿಸುತ್ತೆ. ಅದೇ ರೀತಿ ಮುಂದೆ ಬಂದಾಗ ವೆಜಿಟೇಬಲ್ ಮಾರ್ಕೆಟ್, ಅಲ್ಲಿ ವೆಜಿಟೇಬಲ್ಸ್ ವಾಸನೆ ತಗೊಳ್ಳುತ್ತೆ, ಇಲ್ಲಿ ಹೂವಿಂದು ತೊಗೊಂಡಿದ್ರೆ ಅಲ್ಲೇ ಅಲ್ಲೇ ಬಿಡ್ತು. ಮುಂದೆ ಹೋದಾಗ ಕಸದ ತೊಟ್ಟಿ, ಗಾರ್ಬೇಜ್ ಎನ್ನುವಂಥದ್ದು ಬರುತ್ತೆ, ಅದನ್ನು ಕೂಡ ತಗೊಳ್ಳುತ್ತೆ. ತಗೊಳ್ಳೋದಿಲ್ಲ ಅನ್ನುವಂಥದ್ದು ಇಲ್ಲ, ಅಲ್ಲಿ ಎಲ್ಲನೂ ತಗೊಳ್ಳುತ್ತೆ, ಆದರೆ ಕೂಡ ಯಾವುದನ್ನು ಕೂಡ ತಗೊಳ್ಳೋದಿಲ್ಲ. ಅದಕ್ಕೆ ನಾವು ತಾವರೆ ಹೂವಿನ ರೀತಿ ಇರಬೇಕು. ಕೆಸರಲ್ಲೇ ಇರುತ್ತೆ, ಕೆಸರಲ್ಲೇ ಸಾಯುತ್ತೆ, ಒಂದು ಕೆಸರನ್ನು ಅಂಟಿಸಿಕೊಳ್ಳೋದಿಲ್ಲ, ಹಾಗೆ ನೀರು ಕೂಡ ಅಂಟೋದಿಲ್ಲ. ಆ ರೀತಿ ನಾವು ಯಾವುದರಿಂದ ಕಲಿಬೇಕು? ಗಾಳಿಯಿಂದ ನಾವು ಕಲಿಬೇಕು. ಆ ಸಂದೇಶ ರವಾನೆ ಮಾಡುತ್ತೆ, ನಾವು ನೋಡಿಕೊಳ್ಳೋದಿಲ್ಲ. ಎಲ್ಲನೂ ಮಾಡಿ ಯಾವುದೇ ಕಾರಣಕ್ಕೂ ಅಂಟದೇ ಇದ್ದಾಗ ನಮಗೆ ದುಃಖ ಆಗುವುದಿಲ್ಲ. ಅದಕ್ಕೆ ಹೇಳಿರುವಂಥದ್ದು ಪತಂಜಲಿಯವರು, ಸುಖಾನುಶಾಯಿ ರಾಗ ದುಃಖಾನುಶಾಯಿ ದ್ವೇಷ. ಸುಖ ಇದ್ದಾಗ ನಮಗೆ ಅದು ಮಾಡಬೇಕು, ಇದು ಮಾಡಬೇಕು, ಆಸೆ ಆಕಾಂಕ್ಷೆಗಳನ್ನ ತೀರಿಸ್ಕೊಳ್ಳೋದಕ್ಕೆ ನಾವು ಮುಂದಾಗ್ತೀವಿ. ದುಃಖ ಆದಾಗ ದ್ವೇಷ ಮನೋಭಾವ ಎದ್ದು ಕುಣಿತದೆ. ದ್ವೇಷ ಅಂದರೆ ನಿಮ್ಮಷ್ಟೇ ನೀವು ಅರ್ಥ ಮಾಡ್ಕೋಬೋದು, ಬೇರೆಯವ್ರಿಗೂ ಕೂಡ ಹಲ್ಲೆ ಮಾಡ್ಬೋದು. ದುಃಖ ಇದ್ದಾಗ ಏನೇ ಮಾಡಿದ್ರೂ ಕೂಡ ಅದು ಕೆಟ್ಟದ್ದಾಗಿ ಕಾಣುತ್ತೆ. ಒಳ್ಳೆಯದಿದ್ದರೂ ಕೂಡ ಅದು ಕೆಟ್ಟದ ರೀತಿಯಲ್ಲಿ ನಮಗೆ ಕಾಣ್ತಾ ಇರುತ್ತೆ. ಅದಕ್ಕೆ ನಾವು ಗಾಳಿಯ ರೀತಿ ಇರೋಣ. ಕೊನೆಯದಾಗಿ ಆಕಾಶ. ಆಕಾಶ ದೊಡ್ಡ ವಿಶಾಲವಾಗಿರುತ್ತೆ. ಇಲ್ಲಿ ನಮ್ಮ ಮನಸ್ಸನ್ನು ಆಕಾಶದಷ್ಟು ವಿಸ್ತಾರವಾಗಿರಿಸಿರಬೇಕು. ಆಕಾಶಕ್ಕೆ ಸರಿಸಾಟಿ ಯಾವುದೂ ಇಲ್ಲ ಈ ಪಂಚಭೂತಗಳಲ್ಲಿ. ಮೊದಲನೇ ಸೃಷ್ಟಿ ಆಕಾಶ. ಅದಕ್ಕೆ ನಮ್ಮ ಮನಸ್ಸು ಯಾವಾಗಲೂ ವಿಶಾಲತೆ ಇರಬೇಕು, ಹೃದಯ ವಿಶಾಲವಾಗಿರಬೇಕು, ಹೃದಯವಂತಿಕೆ ಆಗಿರಬೇಕು, ದೊಡ್ಡತನ ಇರಬೇಕು, ಸಣ್ಣತನ ಇರಬಾರದು. ಆಕಾಶದ ರೀತಿಯಲ್ಲಿ ನಾವು ಬಾಳಬೇಕು ಈ ಪಂಚಭೂತಗಳಿಂದ. ಇಷ್ಟೆಲ್ಲ ನಾವು ದಿನನಿತ್ಯ ಗಮನಿಸ್ತಾ ಬರಬೇಕು. ಆಗ ನಮಗೆ ಸೋಲು ಆಗೋದಿಲ್ಲ, ಸೋತಾಗೂ ಕೂಡ ಹತಾಶ ಮನೋಭಾವ ಬರೋದಿಲ್ಲ. ನಾಳೆ ಇವತ್ತು ಸೋಲು, ನಾಳೆ ನನ್ನ ಗೆಲುವು ಅಂಥೇಳಿ ನಿಲ್ಲುತ್ತೆ. ಈ ಸೃಷ್ಟಿಯಾಗಿರುವಂಥದ್ದು ಈ ಪಂಚಭೂತಗಳಿಂದ ಈ ದೇಹ. ಅಷ್ಟೊಂದು ಸಾಮರ್ಥ್ಯ ಇದೆ ನಮ್ಮ ದೇಹಕ್ಕೆ. ಆದರೆ ನಾವು ಅರಿತು ನಡೆದಾಗ ಅದು ನಮಗೆ ಗೊತ್ತಾಗುತ್ತೆ. ಅದೇ ಬಾಡಿ ಲ್ಯಾಂಗ್ವೇಜ್ ಅಂತ ಕರೆಯುವಂಥದ್ದು, ದೇಹದ ಭಾಷೆ. ದೇಹದ ಭಾಷೆ ಎಂದಾಗ ಬೇರೆ ಎಲ್ಲಿ ಹುಡುಕುವಂಥದ್ದಲ್ಲ, ನಿಮ್ಮನ್ನು ನೀವು ತಿಳಿಯುವಂಥ ವಿಧಾನವೇ ದೇಹದ ಭಾಷೆ. ದೇಹ ಹೇಳ್ತಾ ಇರುತ್ತೆ, ಇಂಥದ್ದು ಮಾಡು, ಇಂಥದ್ದು ಮಾಡು ಅಂತ ಹೇಳುತ್ತೆ. ಅದು ಭಾಷೆ ನನಗೆ ಗೊತ್ತಿಲ್ಲ, ಅದು ಯಾವುದೋ ಭಾಷೆಯಲ್ಲಿ ನಾನು ನಿಮಗೆ ಹೇಳಿದರೆ ಗೊತ್ತಾಗೋದಿಲ್ಲ. ಗೊತ್ತಿರುವಂಥ ಭಾಷೆಯಲ್ಲಿ ನಾವು ಹೇಳಿದಾಗ ಅರ್ಥ ಆಗುತ್ತೆ. ಅದೇ ರೀತಿ ನಮ್ಮ ದೇಹಕ್ಕೆ ಒಂದು ಭಾಷೆ ಇದೆ. ಆ ಭಾಷೆಯನ್ನು ನಾವು ಕಲಿಯೋಣ. ಯಾವುದರಿಂದ ಅಂತಂದರೆ ಈ ರೀತಿಯಾದ ಪಂಚಭೂತಗಳಿಂದ ರವಾನೆ ಮಾಡುವಂಥ ಸಂದೇಶವನ್ನು ನಾವು ದಿನಾಲು ನೋಡಿದಾಗ, ದಿನಾಲು ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡಾಗ ಇದು ಎಲ್ಲ ಸುಲಭ ಆಗುತ್ತೆ. ದೇಹದ ಭಾಷೆ ಅರ್ಥ ಆಗುತ್ತೆ, ರೋಗದಿಂದ ಮುಕ್ತನಾಗ್ತಾನೆ, ಮಾನಸಿಕ ಕಿರಿಕಿರಿಗಳಿಂದ ಮುಕ್ತನಾಗ್ತಾನೆ. ವಿಜಯದ ಮೆಟ್ಟಿಲು ಅವನಿಗೆ ಒಂದೊಂದಾಗಿ ಒಂದೊಂದಾಗಿ ಮೇಲೆ ಹೇರೋದಕ್ಕೆ ಪ್ರಾರಂಭ ಆಗ್ತದೆ. ಎಲ್ಲ ರೀತಿಯಾದ ಕೆಲಸ ಮಾಡುವುದಕ್ಕೆ ಹುಮ್ಮಸ್ಸು, ಉತ್ಸಾಹ ಇನ್ನಷ್ಟು ನಿಮಗೆ ಆ ಭಗವಂತ ನಿಮಗೆ ನೀಡಲಿ ಅಂತ ಹೇಳಿ ಈ ಪಂಚಭೂತಗಳನ್ನು ದಿನ ನಿತ್ಯ ನೀವು ನಿಮ್ಮ ಜೀವನದಲ್ಲಿ ಒಂದೊಂದು ರೀತಿಯಾದ ಅಬ್ಸರ್ವ್ ಮಾಡಲಿ ಅಂಥೇಳಿ ನಾನು ಅರಸ್ತೀನಿ ಇವತ್ತಿನ ಈ ಸಂಚಿಕೆಯಲ್ಲಿ.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಇಂತಹ ಒಳ್ಳೆಯ ವಿಚಾರಗಳನ್ನು ನಿಮ್ಮ ಕುಟುಂಬಕ್ಕೆ, ನಿಮ್ಮ ಜೀವನಕ್ಕೆ ಅನುಗುಣವಾಗಿ ನೀವು ಅಭ್ಯಾಸ ಮಾಡಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.